ಸೊ ಹೇಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಯುವನಿಧಿ ಅಪ್ಲಿಕೇಶನ್ ಹಾಕಿದ್ರೆ ಮತ್ತೆ ಯಾರಿಗೆಲ್ಲ ಯುವನಿಧಿ ಅಮೌಂಟ್ ಕಂಟಿನ್ಯೂ ಆಗಿ ಪ್ರತಿ ತಿಂಗಳು ಬರ್ತಾ ಇದೆ, ಸೊ ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಇವತ್ತಿನ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾನೇ ಹೆಲ್ಪ್ ಆಗುತ್ತೆ. ಮತ್ತೆ ಕೆಲವೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಗಳನ್ನ ಹೇಳ್ತಾ ಇರ್ತೀನಿ, ಸೊ ಯಾರು ಕೂಡ ಸ್ಕಿಪ್ ಮಾಡಕ್ ಹೋಗಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಯುವನಿಧಿ ರಿಲೇಟೆಡ್ ಏನೇ ಒಂದು ಹೊಸದಾಗಿ ಅಪ್ಡೇಟ್ ಬಂದ್ರು ಕೂಡ ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಆದ್ರಿಂದ ನೋಡ್ತಾರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರೆಲ್ಲ ಯುವನಿಧಿ ಗ್ರೂಪ್ ಗೆ ಜಾಯ್ನ್ ಆಗಿಲ್ಲ, ಸೊ ಕಮೆಂಟ್ ಬಾಕ್ಸ್ ಅಲ್ಲಿ ಯುವನಿಧಿ ಗ್ರೂಪ್ ಲಿಂಕ್ ಹಾಕಿದೀನಿ. ಆ ಒಂದು ಯುವನಿಧಿ ಗ್ರೂಪ್ ಗೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಅಲ್ಲಿ ಏನಾದ್ರು ಕ್ವಿಕ್ ಯುವನಿಧಿ ರಿಲೇಟೆಡ್ ಏನಾದ್ರು ಕ್ವಿಕ್ ಆಗಿ ಏನಾದ್ರು ಅಪ್ಡೇಟ್ ಇದ್ರೆ ನನಗೆ ವಿಡಿಯೋ ಮಾಡಕ್ಕಾಗಲ್ಲ, ವಾಟ್ಸ್ಆಪ್ ಅಲ್ಲಿ ಗ್ರೂಪ್ ಅಲ್ಲಿ ಹಾಕ್ತಾ ಇರ್ತೀನಿ, ಯೂಸ್ ಆಗುತ್ತೆ. ಓಕೆ, ಫಸ್ಟ್ ಬಂದ್ಬಿಟ್ಟು ನೋಡಬಹುದು ಜನವರಿ ತಿಂಗಳ self declaration ಕೂಡ ಸ್ಟಾರ್ಟ್ ಆಗಿದೆ. self declaration ಬಂದ್ಬಿಟ್ಟು ಈ ಒಂದು ಜನವರಿ ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನವರೆಗೂ ನಿಮಗೆ ಅವಕಾಶ ಇರುತ್ತೆ. ಓಕೆ, ಆಲ್ರೆಡಿ ಇವಾಗ ಜನವರಿ ಒಂದನೇ ತಾರೀಕು self declaration start ಆಗಿದೆ. ಸೊ ಪ್ರತಿಯೊಬ್ಬರು ಕೂಡ self declaration ಮಾಡ್ಲೇಬೇಕು. ಯಾರಿಗೆಲ್ಲ ಅಮೌಂಟ್ ಕಂಟಿನ್ಯೂ ಆಗಿ ಬರ್ತಾ ಇದೆ, ಯಾರು ಕೂಡ self declaration ಮಿಸ್ ಮಾಡಕ್ ಹೋಗಬೇಡಿ. ಮಿಸ್ ಮಾಡಿದ್ರೆ ಅಮೌಂಟ್ ಬರಲ್ಲ. ಯಾವ ತಿಂಗಳ ಒಂದು self declaration ನೀವು ಮಾಡಲ್ಲ, ಆ ತಿಂಗಳ ಅಮೌಂಟ್ ಕೂಡ ಬರಲ್ಲ. ಮತ್ತೆ ತುಂಬಾ ಜನರಿಗೆ ಇನ್ನೂ ಕೂಡ ಒಂದು ಪೇಮೆಂಟ್ ಆಗಿಲ್ಲ, ಇದೇ ಫಸ್ಟ್ ಪೇಮೆಂಟ್ ಬರ್ಬೇಕು ಅನ್ನೋರಿಗೆಲ್ಲ self declaration ಮಾಡಕ್ಕೆ ಬರಲ್ಲ. ನೀವು ಮಾಡಕ್ ಹೋದ್ರು ಕೂಡ ಅಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸ್ ಫೆಚ್ ಆಗಲ್ಲ. ಸೊ ನಿಮ್ಗೆ ಫಸ್ಟ್ ಪೇಮೆಂಟ್ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ಬರುತ್ತೆ. ಅಂದ್ರೆ ಫಸ್ಟ್ ಇನ್ನೂ ಯಾವುದೇ ಪೇಮೆಂಟ್ ಬಂದಿಲ್ಲ, ಇದೇ ಫಸ್ಟ್ ಪೇಮೆಂಟ್ ಬರ್ಬೇಕು ಅಂತ ಹೇಳಿ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ ಅಂತವ್ರಿಗೆ ಡಿಕ್ಲೇಷನ್ ಮಾಡಕ್ ಬರಲ್ಲ. ಫಸ್ಟ್ ಪೇಮೆಂಟ್ ಬಂದ್ಬಿಟ್ಟು ನಿಮ್ಗೆ ಡೈರೆಕ್ಟ್ ಆಗಿ ಬರುತ್ತೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತಾ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಬಂದ್ಬಿಟ್ಟು self declaration ಮಾಡ್ಬೇಕಾದ್ರೆ ನಾನು ಮೊದಲಿಂದ ಕೂಡ ಹೇಳ್ತಾ ಬಂದಿದ್ದೀನಿ, ನಿಮ್ಗೆ ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ self declaration ಮಾಡಕ್ಕೆ ಬರ್ತಿತ್ತಪ್ಪ ಅಂತಂದ್ರೆ ಮಾತ್ರ ನೀವು ಮೊಬೈಲ್ ಅಲ್ಲಿ ಟ್ರೈ ಮಾಡಿ. ನಿಮ್ಗೆ ಸ್ವಲ್ಪ ಏನೋ ಅಲ್ಪ ಸ್ವಲ್ಪ ಗೊತ್ತು ಟ್ರೈ ಮಾಡ್ತೀನಿ ಅಂತ ಹೇಳಿ ಏನೋ ಮಾಡಕ್ ಹೋಗಿ ಏನೋ ಮಾಡಿ ಮಿಸ್ಟೇಕ್ ಗಳು ಮಾಡಿ ಸುಮ್ ಸುಮ್ನೆ ಮೂರ್ ಸಾವಿರ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಆ ನಿಮ್ಗೆ ಪರ್ಫೆಕ್ಟ್ ಆಗಿ ಗೊತ್ತಿತ್ತಂದ್ರೆ ಮಾತ್ರ ಮಾಡಿ, ಇಲ್ಲಾಂದ್ರೆ ನಿಮ್ ಊರಲ್ಲಿ ಯಾವ್ದಾದ್ರು ಕಂಪ್ಯೂಟರ್ ಅಂದ್ರೆ ಸೈಬರ್ ಸೆಂಟರ್ ಯಾವ್ದಾದ್ರು ಇತ್ತಂದ್ರೆ ಅಲ್ಲಿ ಹೋಗಿ ಕೂಡ ನೀವು self declaration ಮಾಡಬಹುದು. ಅಥವಾ ನಾನು ಏನ್ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದೀನಿ, ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವೇ ನಿಮ್ಗೆ self declaration ಮಾಡಿ ವಾಟ್ಸ್ಆಪ್ ಮುಖಾಂತರ ಪಿ ಡಿ ಎಫ್ ಕೂಡ ನಿಮ್ಗೆ ಸೆಂಡ್ ಮಾಡ್ತೀವಿ ಅಂತ ಹೇಳ್ತಾ, ಅದಾದ ನಂತರ ನೋಡ್ಬೋದು ಮೊನ್ನೆ ಏನೊಂದು ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅಮೌಂಟ್ ಕೂಡ ಬಂದಿದೆ. ಆಲ್ಮೋಸ್ಟ್ ತುಂಬಾ ಜನಕ್ಕೆ ಯಾರಿಗೆಲ್ಲ ಒಂದ್ ತಿಂಗಳ ಅಮೌಂಟ್ ಪೆಂಡಿಂಗ್ ಇತ್ತು, ಎರಡು ತಿಂಗಳ ಅಮೌಂಟ್ ಬರ್ಬೇಕಾಗಿತ್ತು, ಸೊ ಅಂತವ್ರಿಗೆಲ್ಲ ಅಮೌಂಟ್ ಕೂಡ ಬಂದಿದೆ. ಮತ್ತೆ ತುಂಬಾ ಜನರಿಗೆ ಮೂರ್ ಸಾವಿರ ಅಮೌಂಟ್ ಬಂದಿದೆ. ಆಲ್ಮೋಸ್ಟ್ ಕೆಲವೊಬ್ಬರಿಗೆ ತುಂಬಾ ಜನಕ್ಕೆ ಆರ್ ಸಾವಿರ ಬಂದಿದೆ, ಸ್ವಲ್ಪ ಜನಕ್ಕೆ ಮೂರ್ ಸಾವಿರ ಅಮೌಂಟ್ ಬಂದಿದೆ, ಇನ್ನು ಸ್ವಲ್ಪ ಜನಕ್ಕೆ ಅಮೌಂಟೇ ಬಂದಿಲ್ಲ. ಮೊದಲಿಂದ ಎಲ್ಲ ಅಮೌಂಟ್ ಬರ್ತಾ ಇತ್ತು, ಇವಾಗ ರೀಸೆಂಟ್ ಆಗಿ ಅಮೌಂಟ್ ಬಂದಿಲ್ಲ. ಸೊ ಇಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗಿರ್ಬೋದು ಅಂತ ನೋಡ್ತಾ ಹೋದ್ರೆ, ಯಾರಿಗೆಲ್ಲ ಅಮೌಂಟ್ ಆರ್ ಸಾವಿರ ಬಂದಿದೆ ಅಂತವ್ರಿಗೆ ಯಾವುದೇ ಪ್ರಾಬ್ಲಮ್ ಇರಲ್ಲ, ಆರಾಮಾಗಿ ಅಮೌಂಟ್ ಕೂಡ ಬರುತ್ತೆ. ಮತ್ತೆ ಯಾರಿಗೆಲ್ಲ ಅಮೌಂಟ್ ಬಂದ್ಬಿಟ್ಟು ಮೊನ್ನೆ ಮೂರ್ ಸಾವಿರ ಬಂದಿದೆ ಅಂತವ್ರದ್ದು ಇನ್ನು ನಿಮ್ದು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ನಿಮ್ದು ಸ್ಟೇಟಸ್ ಅಲ್ಲಿ ಡಿ ಬಿ ಟಿ ಪುಷ್ ಅಂತ ಇದ್ರೆ ಇನ್ನೂ ಮೂರ್ ಸಾವಿರ ಪೆಂಡಿಂಗ್ ಇರುತ್ತೆ, ಬರುತ್ತೆ, ಯಾವುದೇ ಪ್ರಾಬ್ಲಮ್ ಕೂಡ ಆಗಲ್ಲ. ಮತ್ತೆ ಮೊನ್ನೆ ನಿಮ್ ಸ್ನೇಹಿತರಿಗೆಲ್ಲ ಅಮೌಂಟ್ ಬಂದಿರುತ್ತೆ, ನಿಮ್ಗೆ ಅಮೌಂಟ್ ಬಂದಿರ್ಲಿಲ್ಲಪ್ಪ ಅಂತಂದ್ರೆ ಒಂದ್ಸರಿ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ಹೋಗಿ, ನಿಮ್ ನಿಮ್ಮೊಂದು ಬ್ಯಾಂಕ್ಗೆ ಹೋಗಿ ಅಲ್ಲಿ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಸಿ. ತುಂಬಾ ಜನರದು ಕೆ ವೈ ಸಿ ಎಲ್ಲ ಕ್ಯಾನ್ಸಲ್ ಆಗಿರುತ್ತೆ, ಸೊ ಅಲ್ಲಿ ಒಂದ್ಸರಿ ಚೆಕ್ ಮಾಡಿಸಿ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಸೀಡೆಡ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿಸಿ. ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ತುಂಬಾ ಜನಕ್ಕೆ ಬಂದ್ಬಿಟ್ಟು ಬ್ರ ಕೇಳ್ತಾ ಇದ್ರಿ, ಬ್ರದರ್ ಇವಾಗ ಯುವನಿಧಿ ಅಮೌಂಟ್ ಆರ್ ತಿಂಗಳಿಗಿಂತ ಜಾಸ್ತಿ ಅಮೌಂಟ್ ಬಂದಿದ್ರೆ ಆ, ಕೌಶಲ್ಯ ಸ್ಕಿಲ್ ರಿಜಿಸ್ಟರ್ ಮಾಡ್ಬೇಕಂತ ಹೇಳಿದ್ರು. ಸೊ ಇವಾಗ ಕೌಶಲ್ಯ ವೆಬ್ಸೈಟ್ ಓಪನ್ ಮಾಡ್ಕೊಂಡ್ರೆ ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ, ವೆಬ್ಸೈಟ್ ಕ್ಲೋಸ್ ಆಗಿದೆ ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಇವಾಗ ಡಿಸೆಂಬರ್ ಒಂದು ಹತ್ತನೇ ತಾರೀಕಿನ ನಂತರ ಇಲ್ಲಿ ಕೌಶಲ್ಯ ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ. ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಗ್ತಾ ಬಂತು, ಕೌಶಲ್ಯ ಸ್ಕಿಲ್ ವೆಬ್ಸೈಟ್ ಕ್ಲೋಸ್ ಆಗಿದೆ. ಓಕೆ, ಇನ್ನು ಕೂಡ ಯಾವಾಗ ಓಪನ್ ಆಗುತ್ತೆ ಏನು ಅದ್ರ ರಿಲೇಟೆಡ್ ಏನೋ ಅಪ್ಡೇಟ್ ಸಿಗ್ತಾ ಇಲ್ಲ. ಓಕೆ, ವೇಟ್ ಮಾಡಿ. ಆ, ಯಾವಾಗ ಒಂದು ಕೌಶಲ್ಯ ಸ್ಕಿಲ್ ರಿಜಿಸ್ಟರ್ ಯಾವಾಗ ಸ್ಟಾರ್ಟ್ ಆಗುತ್ತೆ ನಾನು ವಾಟ್ಸ್ಆಪ್ ಗ್ರೂಪ್ ಅಲ್ಲೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಮತ್ತೆ ವಿಡಿಯೋ ಕೂಡ ಮಾಡಿ ಅಪ್ಡೇಟ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಅದರಿಂದ ಪ್ರತಿಯೊಬ್ಬರು ವಾಟ್ಸ್ಆಪ್ ಗ್ರೂಪ್ ಜಾಯಿನ್ ಆಗಿ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ತುಂಬಾ ಜನ ಬಂದ್ಬಿಟ್ಟು ಆ, ಯಾರು ಕೂಡ ಏನ್ ಇವಾಗ ಯುವನಿಧಿ ಕಡೆಯಿಂದ ಆರ್ ಸಾವಿರ ಮೂರ್ ಸಾವಿರ ಪ್ರತಿ ತಿಂಗಳು ಏನೆಲ್ಲ ಅಮೌಂಟ್ ಬರ್ತಾ ಇದೆ, ನಾನು ತುಂಬಾ ಸರಿ ಹೇಳ್ತಾ ಬಂದಿದ್ದೀನಿ, ಯಾರು ಕೂಡ ಅಮೌಂಟ್ ಸುಮ್ನೆ ಬೇಕಾಬಿಟ್ಟಿ ಖರ್ಚೆಲ್ಲ ಮಾಡಕ್ ಹೋಗ್ಬೇಡಿ. ಆ ಒಂದು ಅಮೌಂಟ್ ನ ಸೇವ್ ಮಾಡ್ಕೊಳ್ಳಿ, ಯಾವ್ದಾದ್ರು ಸ್ಕಿಲ್ ನ ಇಂಪ್ರೂವ್ಮೆಂಟ್ ಮಾಡಕ್ಕೆ ಉಪಯೋಗ ಮಾಡ್ಕೊಳ್ಳಿ, ತುಂಬಾನೇ ಹೆಲ್ಪ್ ಆಗುತ್ತೆ. ಇವಾಗ ಗೌರ್ಮೆಂಟ್ ಇಂದ ಮೂರ್ ಸಾವಿರ ಕೊಡ್ತಾ ಇದಾರೆ ಅಂತಂದ್ರೆ ಸುಮ್ನೆ ಎಲ್ಲೋ ಪಾರ್ಟಿ ಮಾಡೋದು ಅದು ಮಾಡೋದು ಅಂತ ಹೇಳಿ ವೇಸ್ಟ್ ಯಾರು ಖರ್ಚು ಮಾಡಕ್ ಹೋಗ್ಬೇಡಿ. ನಿಮ್ಗೆ ಏನಾದ್ರು ನೀಡ್ ಇತ್ತಂದ್ರೆ, ಏನಾದ್ರು ಯೂಸ್ ಆಗ್ತಿತ್ತಪ್ಪ ಅಂತಂದ್ರೆ ಯೂಸ್ ಮಾಡ್ಕೊಳ್ಳಿ. ಆ, ಅಂದ್ರೆ ಒಳ್ಳೇದಕ್ಕೆ ಯಾವ್ದಾದ್ರು ಯೂಸ್ ಮಾಡ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ತುಂಬಾ ಜನಕ್ಕೆ ಬ್ರದರ್ ನಾನು ಯುವನಿಧಿ ಅಪ್ಲಿಕೇಶನ್ ಹಾಕಿ ನಾಲ್ಕೈದು ತಿಂಗಳು ಆಗ್ತಾ ಬಂತು, ನನಗೆ ಇನ್ನೂ ಒಂದು ಪೇಮೆಂಟ್ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ದಾರೆ. ಓಕೆ, ನೀವು ಒಂದು ಯುವನಿಧಿ ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮ್ಮ ಒಂದು ಡಿಸ್ಟಿಕ್ ಅಲ್ಲಿ ಇರುವಂತ ಡಿ ಡಿ ಪಿ ಆಫೀಸ್ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಓಕೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ನಿಮ್ಮಲ್ಲಿ ಸ್ಟೇಟಸ್ ಚೆಕ್ ಮಾಡಿದ್ರೆ ಡಿ ಡಿ ಪಿ ಅಪ್ರೂವ್ಡ್ ಅಂತ ಬಂದಿರುತ್ತೆ. ಓಕೆ, ಆ ರೀತಿ ಅಪ್ರೂವ್ಡ್ ಅಂತ ಬಂದಿದ್ರೆ ನಿಮ್ಗೆ ನೆಕ್ಸ್ಟ್ ಅಲ್ಲಿ ವೆರಿಫಿಕೇಶನ್ ಎಲ್ಲ ಆದ ತಕ್ಷಣ ನೆಕ್ಸ್ಟ್ ಮಂತ್ ನಿಮ್ಗೆ ಅಮೌಂಟ್ ಕೂಡ ಸ್ಟಾರ್ಟ್ ಆಗುತ್ತೆ. ಓಕೆ, ಫಸ್ಟ್ ಅಂತೂ ಇನ್ನು ಯಾರಿಗೆಲ್ಲ ಪೇಮೆಂಟ್ ಬಂದಿಲ್ಲ, ಫಸ್ಟ್ ಪೇಮೆಂಟ್ ನಿಮ್ಗೆ ಡೈರೆಕ್ಟ್ ಆಗಿ ಬರುತ್ತೆ, ಯಾವುದೇ ಡಿಕ್ಲೇಷನ್ ಮಾಡುವಂತ ಅವಶ್ಯಕತೆ ಇರಲ್ಲ. ಮತ್ತೆ ಇನ್ನೊಂದು ಕೊನೆಯದಾಗಿ ಏನಪ್ಪಾ ಹೇಳ್ತೇನೆ ಅಂತಂದ್ರೆ, ಯಾರು ಕೂಡ self declaration ಮಾಡ್ಬೇಕಾದ್ರೆ ಆ, ನಿಮ್ಗೆ ಪರ್ಫೆಕ್ಟ್ ಆಗಿ ಗೊತ್ತಿತ್ತಂದ್ರೆ ಮಾತ್ರ self declaration ಮಾಡಿ ಮಾಡಿ ಮೊಬೈಲ್ ಅಲ್ಲಿ, ಏನಂದ್ರೆ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನೀವು ಏನೋ ಟ್ರೈ ಮಾಡ್ತೀನಿ ಅಂತ ಮಾಡಕ್ ಹೋಗಿ ಏನೋ ಮಾಡ್ಕೊಂಡು ನೀವು ತಪ್ಪ ತಪ್ಪಾಗಿ ಡಿಕ್ಲೇಷನ್ ಮಾಡಿದ್ರೆ ಅಮೌಂಟೇ ಬರಲ್ಲ. ಸುಮ್ನೆ ನೀವು ಏನೋ ಟ್ರೈ ಮಾಡಕ್ ಹೋಗಿ ಜಸ್ಟ್ ಸ್ವಲ್ಪ ಸಲುವಾಗಿ ಆ, ಸುಮ್ನೆ ಮೂರ್ ಸಾವಿರ ಎಲ್ಲ ಕಳ್ಕೊತೀರಾ. ಸೊ ನಿಮ್ ಊರಲ್ಲಿ ಸೈಬರ್ ಸೆಂಟರ್ಗೆ ಹೋಗಿ ಅಲ್ಲಾದ್ರೂ ಮಾಡಿಸ್ಬೋದು, ಅಥವಾ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದಿಲ್ಲ ಅಲ್ಲಿ ಕೂಡ ಮಾಡಿಸ್ಬೋದು ಅಂತ ಹೇಳ್ತಾ, ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಾವು ನಿಮ್ಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.